ಅಪಮಾನ ಅಥವಾ ಅಗೌರವವನ್ನು ಸಮಾಧಾನದಿಂದ ನಿಭಾಯಿಸುವುದು ಹೇಗೆ? ವೈಯಕ್ತಿಕವಾಗಿ ತೆಗೆದುಕೊಳ್ಳಬೇಡಿ. ನೆನಪಿಡಿ, ಒಬ್ಬ ವ್ಯಕ್ತಿ ನಿಮ್ಮನ್ನು ನಡೆಸಿಕೊಳ್ಳುವ ರೀತಿ ಅವರ ಮನಸ್ಥಿತಿಯನ್ನು ತೋರಿಸುತ್ತದೆಯೇ ಹೊರತು ನಿಮ್ಮ ಮೌಲ್ಯವನ್ನಲ್ಲ. ಅವರು ಒತ್ತಡ ಒತ್ತಡದಲ್ಲಿರಬಹುದು ಅಥವಾ ಅವರ ಸ್ವಭಾವವೇ ಹಾಗಿರಬಹುದು. ತಕ್ಷಣ ಪ್ರತಿಕ್ರಿಯಿಸಬೇಡಿ. ಯಾರಾದರೂ ಕೆಟ್ಟದಾಗಿ ಮಾತನಾಡಿದಾಗ ತಕ್ಷಣ ತಿರುಗಿ ಬೀಳಬೇಡಿ. ಒಂದು ಕ್ಷಣ ದೀರ್ಘವಾಗಿ ಉಸಿರಾಡಿ. ತಕ್ಷಣದ ಪ್ರತಿಕ್ರಿಯೆ ಹೆಚ್ಚಾಗಿ ಕೋಪದಿಂದ ಕೂಡಿರುತ್ತದೆ. ಇದು ಪರಿಸ್ಥಿತಿಯನ್ನು ಮತ್ತಷ್ಟು ಹದಗೆಡಿಸಬಹುದು. ಮೌನವೂ ಒಂದು ಉತ್ತರ. ಕೆಲವೊಮ್ಮೆ ಯಾವುದೇ ಪ್ರತಿಕ್ರಿಯೆ ನೀಡದೆ ಸುಮ್ಮನಿರುವುದು ಅತ್ಯುತ್ತಮ ಉತ್ತರ. ನಿಮ್ಮ ಮೌನವು ಎದುರಿಗಿರುವವರಿಗೆ ಅವರ ಮಾತು ಎಷ್ಟು ವ್ಯರ್ಥ ಎಂಬ ಸಂದೇಶವನ್ನು ರವಾನಿಸುತ್ತದೆ. ಕಣ್ಣಿನ ಸಂಪರ್ಕವಿರಲಿ. ನೀವು ಕಿರುಚಾಡದೆ ಶಾಂತವಾಗಿ ಅವರ ಕಣ್ಣನ್ನು ನೋಡಿ ಮಾತನಾಡಿದಾಗ ಅವರಿಗೆ ತಮ್ಮ ತಪ್ಪಿನ ಅರಿವಾಗುವ ಸಾಧ್ಯತೆ ಹೆಚ್ಚು. ಶಾಂತತೆಯೇ ದೊಡ್ಡ ಶಕ್ತಿ. ನಿಮ್ಮ ಮಿತಿಯನ್ನು ತಿಳಿಸಿ. ನೀವು ಈ ರೀತಿ ಮಾತನಾಡುವುದು ನನಗೆ ಇಷ್ಟವಾಗುತ್ತಿಲ್ಲ, ದಯವಿಟ್ಟು ಗೌರವಯುತವಾಗಿ ಮಾತನಾಡಿ ಎಂದು ನೇರವಾಗಿ ಹೇಳಿ. ಜಗಳವಾಡದೆ ನಿಮ್ಮ ಮಿತಿಯನ್ನು ಸ್ಪಷ್ಟಪಡಿಸುವುದು ಮುಖ್ಯ. ಹಾಸ್ಯ ಬಳಸಿ. ಅಪಮಾನವನ್ನು ಒಂದು ಸಣ್ಣ ಜೋಕ್ ಮೂಲಕ ತಳ್ಳಿಹಾಕಿ. ಇದು ಪರಿಸ್ಥಿತಿಯನ್ನು ತಿಳಿಗೊಳಿಸುತ್ತದೆ ಮತ್ತು ನಿಮ್ಮ ಆತ್ಮವಿಶ್ವಾಸವನ್ನು ತೋರಿಸುತ್ತದೆ. ಕಾರಣ ಯೋಚಿಸಿ. ಅವರ ಕೋಪಕ್ಕೆ ಅವರ ವೈಯಕ್ತಿಕ ಸಮಸ್ಯೆ ಕಾರಣವಿರಬಹುದು. ಇದನ್ನು ತಿಳಿದರೆ ನಿಮಗೆ ಅವರ ಮೇಲೆ ಕೋಪ ಬರುವುದಿಲ್ಲ, ಬದಲಾಗಿ ಕನಿಕರ ಹುಟ್ಟುತ್ತದೆ. ಅಲ್ಲಿಂದ ದೂರ ನಡೆಯಿರಿ. ಮಾತು ಅತಿರೇಕಕ್ಕೆ ಹೋದರೆ ಸುಮ್ಮನೆ ಹೊರಟುಬಿಡಿ. ಎಲ್ಲರಿಗೂ ಉತ್ತರ ಕೊಡುತ್ತಾ ಕೂರುವುದು ನಿಮ್ಮ ಸಮಯದ ವ್ಯರ್ಥ. ನೆನಪಿಡಿ, ಬೇರೆಯವರ ಕೆಟ್ಟ ನಡವಳಿಕೆ ನಿಮ್ಮ ಒಳಗಿನ ಶಾಂತಿಯನ್ನು ಹಾಳು ಮಾಡಲು ಬಿಡಬೇಡಿ.